ನಾನು ಲಾಸ್ಟಲ್ಲಿ ಒಂದು ಮಾತು ಹೇಳಿಬಿಡ್ತೀನಿ ಸರ್ ನನಗೂ ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಏನು ಇಲ್ಲಿ ಇಲ್ಲಿ ಸೇರಿ ಸಮಾವೇಶ ಮಾಡಿದಾರಲ್ಲ ಲೀಡ್ರಸ್ಸು ಕೆಲವ ಜನರು ಲೀಡ್ರಸ್ ಅಮಾಯಕ ಜನರು ಎಲ್ಲ ರೈತರು ಬೇಡ ಕೆಲವರು ಮಾಡಿದಿರಲ್ಲ ನಮ್ಮ ಪ್ರಾಣಕ್ಕೆ ಏನಾದರೂ ಆನೆ ಆದರೆ ಕುಟುಂಬಕ್ಕೆ ಕಾರಣ ಇವರೇ ಇರ್ತಾರೆ ಕ್ವಾನ್ಪೊರೇಟ್ ಅವರು ಆಗಿರ್ತಾರೆ ಎರಡನೇ ಮಾತಿರಲ್ಲ ಇರಲ್ಲ ಅವರಿಂದನೇ ನನಗೆ ನನಗೇನಾದ್ರು ತೊಂದರೆ ಆಗಬೇಕು ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದರೆ ನನಗೆ ಸರ್ಕಾರದಲ್ಲಿ ಗ ಸರ್ಕಾರದಿಂದ ಗನ್ಮ್ಯಾನ್ ಕೊಟ್ಟಿದ್ದರು ನನಗೆ ಗನ್ಮ್ಯಾನ್ ಕೊಟ್ಟಾಗ ಆ ಗನ್ಮ್ಯಾನ್ ತೆಗೆದಾಕಕ್ಕೆ ಆವತ್ತೇ ಪ್ಲಾನ್ ಮಾಡಿ ಸಾಯಿಸೋಕ್ಕೆ ಪ್ಲ್ಯಾನ್ ಮಾಡಿ ಗನ್ಮ್ಯಾನ್ಗಳು ತೆಗೆದ್ರು ನಾನು ಕರ್ನಾಟಕ ಬಿಟ್ಟು ಆಂಧ್ರಗೋಟು ಆ ಇದರಲ್ಲಿ ಅವರು ಮೂಲ ಇವರು ಅಂತ ಏನೋ ಇನ್ನೂ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಇದ್ದಾರೆ ಅದರಲ್ಲಿ ಇಲ್ಲ ಅಂತಿಲ್ಲ ಏನೋ ನಮ್ಮ ತಂದೆ ತಾಯಿ ನಮಗೆ ಮಾಡಿರೋ ಕೊಟ್ಟಿರೋ ಒಂದು ಭಿಕ್ಷೆಯಿಂದ ನಾವು ಪ್ರಾಣ ಉಳ್ಕೊಂಡಿದ್ವಿ ಅಂಬೇಡ್ಕರ್ ಶಿವಣ್ಣವರ ಒಂದು ಇದರಿಂದ ಅಷ್ಟೇ ಇಲ್ಲದಿದ್ರೆ ಯಾವಾಗಲೂ ಸಾಯಿಸಿಬಿಡ್ತಾಯಿದ್ರು ನನ್ನ ಮೇಲೆ ಈಗಲೂ ಅಟ್ಯಾಕ್ ಇದೆ ಸರ್ ಒಂದು ಸಾರಿ ಹನ್ನೆರಡು ಲಕ್ಷಕ್ಕೆ ಕೊಟ್ಟಿದ್ದರು ಮತ್ತೆ ಇನ್ನೊಂದು ಸಾರಿ ಮೂವತ್ತು ಲಕ್ಷಕ್ಕೆ ಕೊಟ್ಟಿದ್ದಾರೆ ಮೂವತ್ತು ರಾಜಕೀಯ ನಾಯಕರು ಒಂದು ಹತ್ತು ಲಕ್ಷ ಕೊಟ್ಟಿದ್ದಾರೆ ಒಬ್ಬ ಅಧಿಕಾರಿ ಒಬ್ಬ ಹತ್ತು ಲಕ್ಷ ಕೊಟ್ಟಿದ್ದಾರೆ ವಕೀಲಿಗರ ವಿವೇದಿಕೆಯಿಂದ ಒಂದು ಹತ್ತು ಲಕ್ಷ ಹಾಕಿ ಮೂವತ್ತು ಲಕ್ಷ ಸುಪಾರಿ ಕೂಲಿ ಕೊಟ್ಟಿದ್ದಾರೆ ಅದು ನಡೀತಾ ಈಗಲೂ ಕೂಡ ನಾವು ನಮ್ಮ ಹುಷಾರಲ್ಲಿ ನಾವು ಇದ್ದೀವಿ ಈ ಥರ ನಡೀತಾ ಇದೆ ದಯವಿಟ್ಟು ನನಗೆ ಪ್ರಾಣಿ ಹಾನಿ ಇದೆ ದಯವಿಟ್ಟು ನೀವು ನಾವು ರಾಜಕೀಯ ನಾಯಕರನ್ನ ನಂಬಕ್ಕಾಗಲ್ಲ ನಾವು ಪತ್ರಕರ್ತರನ್ನು ನಂಬ್ತೀವಿ ಏಕೆಂದರೆ ಇರುವುದನ್ನು ಸ್ಪಷ್ಟವಾಗಿ ಹೇಳಿ ಗ ಸರ್ಕಾರಕ್ಕೆ ಡಿಪಾರ್ಟ್ಮೆಂಟಿಗೆ ತಿಳಿಸ್ತೀರಾ ಅದಕ್ಕೆ ನೀವು ಸ್ಪಷ್ಟವಾಗಿ ನೇಟಾಗಿ ಇದು ಮಾಡಿ ನನಗೆ ರಕ್ಷಣೆ ಕೊಡಬೇಕು ನನಗೆ ಮೊದಲು ಕೊಟ್ಟಂಗೆ ಗನ್ಮ್ಯಾನು ಕೊಡಬೇಕಂತ ತಮ್ಮಲ್ಲಿ ಪತ್ರಕರ್ತ ಮಿತ್ರರಲ್ಲಿ ಕೂಡ ಮನವಿ ಮಾಡ್ಕೊತಾ ಇದ್ದೀನಿ ದಯವಿಟ್ಟು ಇದನ್ನು ಸ್ಪಷ್ಟವಾಗಿ ಇದು ಮಾಡಬೇಕಂತ ನಿಮ್ಮಲ್ಲಿ ಮನವಿ ಸಾಧ್ಯ